ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಜೋಳಿಗೆಯನ್ನು ಹಿಡಿದುಕೊಂಡೇ ಹುಟ್ಟಿದೆ, ಇಂದಿಗೂ ಜೋಳಿಗೆ ತಪ್ಪಿಲ್ಲ, ಜೋಳಿಗೆಯದೇನೂ ತಪ್ಪಿಲ್ಲ. ಅರಿವೆಯ ಜೋಳಿಗೆ ಹೋಗಿ ಅರಿವಿನ ಜೋಳಿಗೆ ಬಂದಿದೆ, ತುಂಬುವ ಜೋಳಿಗೆ ಹೋಗಿ ತುಂಬದ ಜೋಳಿಗೆ ಬಂದಿದೆ. ಮೊದಲೇ ಹರಿದ ಜೋಳಿಗೆ, ಸಾಲದ್ದಕ್ಕೆ ತೂತು ಬಿದ್ದ ಜೋಳಿಗೆ. ಈ ಜೋಳಿಗೆಯ ಹಿಡಿದುಕೊಂಡೇ ನಾ ತಿರುಗಿದೆ ಅರಿವಿನ ತಿರೆಯ ದೊರೆಗಳ ಮನೆ ಮನೆ. ಅವರು ನೀಡಿದರು, ನಾ ಬೇಡಿದುದ, ನಾ ಬೇಡದುದ. ಓಡಿ ಬಂದೆ ಮನೆಗೆ ಜೋಳಿಗೆಯ ನೋಡುವ ತುರದಿಂದ, ತೆರೆದೆ ಜೋಳಿಗೆ ಉಕ್ಕುವ ತವಕದಿಂದ. ನೋಡಿದೆ, ಕೋಡಿದೆ, ಬಾಡಿದೆ, ಬರಿದೋ ಬರಿದು ಜೋಳಿಗೆ. ಈ ಜೋಳಿಗೆಯ ಹೊಲಿದುಕೊಳ್ಳದೆ ಅವರ ಬೇಡಿ ಫಲವೇನು, ಅವರು ನೀಡಿ ಫಲವೇನು? ಸ್ವತಂತ್ರ ಧೀರ ಸಿದ್ದೇಶ್ವರ, ಈ ಹರಿದ ಜೋಳಿಗೆಯ ಹೊಲಿದುಕೊಳ್ಳಲು ಶ್ರದ್ಧೆಯ ಸೂಜಿಯ ಸಿದ್ಧಿಯ ದಾರವ ನೀಡ, ಎಲ್ಲ ನೀಡುವ ನೀನು, ಎಲ್ಲ ನೀಡುವ ನೀನು. ಪ್ರಾತಸ್ಮರಣೀಯರಾದ ಮಹಾಮಹಿಮರಾಗಿರುವಂತಹ BASAVANNAನವರನ್ನು ಮೊದಲುಗೊಂಡು ಸಮಸ್ತ ಬಸವಾದಿ ಪ್ರಮಥರ ದಿವ್ಯ ಚೇತನಕ್ಕೆ ಪ್ರಣಾಮಗಳನ್ನು ಸಲ್ಲಿಸಿ, ಈ ನಾಡನ್ನು ಉದ್ಧಾರ ಮಾಡಿರುವಂತಹ ಎಲ್ಲ ಯತಿವರೇಣ್ಯರ ಪವಿತ್ರ ಪಾದಗಳಿಗೆ ಭಕ್ತಿ ಪುರಸ್ಸರವಾಗಿರುವಂತಹ ಪ್ರಣಾಮಗಳನ್ನು ಸಲ್ಲಿಸಿ, ಇತ್ತೀಚೆಗೆ ತಾವು ಒಂದು ಸಂಗತಿಯನ್ನು ಗಮನಿಸಿರಬಹುದು. ಸೂರ್ಯ ಮುಳುಗದ ಸಾಮ್ರಾಜ್ಯವನ್ನು ನಿರ್ಮಾಣ ಮಾಡಿರುವಂತಹ ಇಂಗ್ಲೆಂಡಿನಲ್ಲಿ ಪ್ರಜಾಪ್ರಭುತ್ವದ ಸಂಸತ್ತಿನ ಎದುರುಗಡೆಗೆ BASAVANNAನವರ ಮೂರ್ತಿ ಅನಾವರಣ ಕಾರ್ಯಕ್ರಮ ಆಯಿತು. ತಮಗೆಲ್ಲ ಅದು ಗೊತ್ತು, ತಮಗೆಲ್ಲ ವೇದ್ಯವಾಗಿರುವಂತಹ ಸಂಗತಿ ಅದು. ನಾನು ಆ ಕಾರ್ಯಕ್ರಮವನ್ನು ದೂರದರ್ಶನದಲ್ಲಿ ನೋಡ್ತಿದ್ದೆ. ಯಾಕೆ ಆ ಮಾತನ್ನು ಹೇಳಿ ನಾನು ಮುಂದಕ್ಕೆ ಹೋಗ್ತೀನಿ ಅಂದರೆ, ನನಗೆ ಬಹಳ ಖುಷಿ ಕೊಟ್ಟಿರುವಂಥ ಒಂದು ಕಾರ್ಯಕ್ರಮ. ಆ ಕಾರ್ಯಕ್ರಮದಲ್ಲಿ ಕಾರ್ಯಕ್ರಮ ಏನೋ ಬಹಳ ಸಾಂಗೋಪಾಂಗವಾಗಿ ಬಹಳ ಚೆಂದಾಗಿ ಅಲ್ಲಿ ಕಾರ್ಯಕ್ರಮ ನೆರವೇರಿತು. ಅಲ್ಲಿ ಮಾಜಿ ಮೇಯರ್ ಒಬ್ಬರು ಮಾತಾಡ್ತಾ ಹೇಳ್ತಿದ್ರು. ಅವ್ರು ಹೇಳ್ತಾರೆ, ನಿಮಗೆ ಗೊತ್ತಿರಲಿ, ಇಂಗ್ಲೆಂಡಿಗರು ಅಂದರೆ ಸೂರ್ಯ ಮುಳುಗದ ಸಾಮ್ರಾಜ್ಯವನ್ನು ನಿರ್ಮಾಣ ಮಾಡಿದಂಥವ್ರು. ಯಾರು? ಸೂರ್ಯ ಮುಳುಗದ ಸಾಮ್ರಾಜ್ಯವನ್ನು ನಿರ್ಮಾಣ ಮಾಡಿರುವಂತಹ ಇಂಗ್ಲೆಂಡಿಗರು ಭಾರತ ದೇಶದ ಭಾಗ್ಯವಿಧಾತರಾಗಿರುವಂತಹ BASAVANNAನವರನ್ನ ಒಪ್ಕೊಂಡ್ರೆ ಹೇಗೆ, ಅವರನ್ನು ಅಪ್ಕೊಂಡ್ರೆ ಹೇಗೆ, ಆ ತತ್ವಗಳನ್ನು ಒಪ್ಕೊಂಡ್ರೆ ಹೇಗೆ? ಈ ರೀತಿಯಾಗಿ ನಾವು ಚಿಂತನವನ್ನು ಮಾಡಿದ್ದೇ ಖರೆ ಆಯಿತು ಅಂದರೆ, ಅಲ್ಲಿ ಮಾಜಿ ಮೇಯರ್ ಒಬ್ಬರು ಮಾತಾಡ್ತಾ ಹೇಳ್ತಿದ್ರು, ನನಗೆ ಬಹಳ ಖುಷಿ ಆಯಿತು. ಅವ್ರು ಹೇಳ್ತಾರೆ, we are mother of democracy. ಅವ್ರು ಹೇಳ್ತಾರೆ, ಮಾಜಿ ಮೇಯರ್ ಒಬ್ರು, ಲ್ಯಾಂಬೆತ್ ನಗರದ ಮಾಜಿ ಮೇಯರ್ ಒಬ್ಬರು, ಅಲ್ಲಿ ಅವ್ರು ಹೇಳ್ತಾರೆ, we are mother of democracy, but Basaveshwara of India is the father of the democracy ಅನ್ನುವ ಮಾತುಗಳನ್ನು ಅಲ್ಲಿ ಮಾಜಿ ಮೇಯರ್ ಒಬ್ಬರು ಮಾತಾಡ್ತಾ ಹೇಳಿದರು.
ಈ ಮಾತನ್ನು ಯಾರೋ ಒಬ್ಬರು ಹೇಳಿದರೆ ಅದ್ರ ಬಗ್ಗೆ ನಾವು ಗಂಭೀರವಾಗಿರುವಂತಹ ವಿಚಾರ ಮಾಡುವಂತಹ ಪ್ರಶ್ನೆ ಬರೋದಿಲ್ಲ. ಬಹಳ ಅಧ್ಯಯನಶೀಲರಾಗಿರುವಂತಹ ಇಂಗ್ಲೆಂಡಿಗರು, ನಾವು ಪ್ರಜಾಪ್ರಭುತ್ವದ ತಾಯಿ ಆದರೆ ಪ್ರಜಾಪ್ರಭುತ್ವದ ತಂದೆ ಯಾರು ಅಂದರೆ ವಿಶ್ವಗುರು BASAVANNA ಎನ್ನುವ ಮಾತುಗಳನ್ನು ಹೇಳ್ತಾರೆ. ಅಂದರೆ ನಾವೆಲ್ಲರೂ ಆ ಕಡೆ ಲಕ್ಷ್ಯ ಕೊಡಬೇಕು. ಇವತ್ತು BASAVANNAನವರು ಇಂಗ್ಲೆಂಡಿಗೆ ಹೋದರು. ನಿಮ್ಮ ಮುಂದೆ ಆ ಮಾತನ್ನು ನಾನು ಹೇಳಿ ಮುಂದಕ್ಕೆ ಹೋಗ್ತೇನೆ. ಇವತ್ತು ಇಂಗ್ಲೆಂಡಿಗೆ ಹೋದರು, ನೀವು ಇವತ್ತಿನ ಡೇಟ್ ಹಾಕಿ ಬರೆದಿಟ್ಕೊಳ್ರಿ, ಮುಂದಿನ ದಿನಮಾನದಲ್ಲಿ ಅಮೇರಿಕಾದಲ್ಲಿಯೂ ಕೂಡ BASAVANNAನವರ ಮೂರ್ತಿ ಅನಾವರಣ ಆಗೇ ಆಗತ್ತೆ. ಕಾರಣ ಏನು ಅಂದರೆ ತತ್ವಗಳು, ಒಳ್ಳೆಯ ವಿಚಾರಗಳು ಎಲ್ಲಿಂದಾದರೂ ಬರಲಿ. ರವೀಂದ್ರನಾಥ್ ಠಾಗೂರ್ ಅದನ್ನೇ ಹೇಳೋದು, ನಿಮ್ಮ ಮನೆಯ ಮನಸ್ಸಿನ ಬಾಗಿಲು ಕಿಟಕಿಗಳನ್ನು ಯಾವಾಗಲೂ ತೆಗೆದು ಬಿಟ್ಬಿಡ್ರಿ ನೀವು. ಯಾಕಂದರೆ ದಿವ್ಯ ಪ್ರಕಾಶ, ದಿವ್ಯ ಜ್ಞಾನ ಯಾವ ಮೂಲಕವಾಗಿ ನಿಮ್ಮಲ್ಲಿ ಬರ್ತದೆ ಗೊತ್ತಿಲ್ಲ ಅಂತ ಹೇಳ್ತಾರಲ್ಲ. ಹೀಗಾಗಿ ಭಾರತ ದೇಶದ ಮಹಾತ್ಮ BASAVANNAನವರು ಇವತ್ತೆಲ್ಲರೂ ಅವರನ್ನು ಒಪ್ಕೊಳ್ತಾ ಇರುವಂಥದ್ದನ್ನು ನೋಡಿದ್ರೆ ಬಹಳ ಖುಷಿ ಆಗ್ತದೆ. ಆ ಹಿನ್ನೆಲೆಯಲ್ಲಿ ನಾವು ಮೊದಲು BASAVANNAನವರನ್ನು ಅರ್ಥ ಮಾಡ್ಕೊಳ್ಬೇಕು. ಕೆಲವು ಸಂದರ್ಭಗಳಲ್ಲಿ ಏನಾಗ್ತದೆ ಅಂದರೆ, ದೀಪದ ಕೆಳಗಡೆಗೆ ಹೆಂಗೆ ಕತ್ಲಿರ್ತದಲ್ಲ, ಹಂಗೆ BASAVANNAನವ್ರ ಬಗ್ಗೆ ಕೆಲವು ಜನರಿಗೆ ತಾತ್ಸಾರವಾಗಿರುವಂಥ ಭಾವ ಅದ. ಅದು ಅವರ ಅಜ್ಞಾನದ ದ್ಯೋತಕನೇ ಹೊರತು BASAVANNAನವರನ್ನು ನಾವು ಕುರಿತು ಅಧ್ಯಯನ ಮಾಡಬೇಕಾಗಿರುವಂಥದ್ದು ಅವಶ್ಯಕತೆ ಅಲ್ಲ, ಅದು ಅನಿವಾರ್ಯತೆ. ಅದು ಅವಶ್ಯಕತೆಗಿಂತ ನಾನು ಅನಿವಾರ್ಯತೆ ಅಂತಲೇ ಆ ಮಾತನ್ನು ಹೇಳಬೇಕಾಗ್ತದೆ. ಕಾರಣ ಏನು ಅಂದರೆ BASAVANNAನವರ ತತ್ವಗಳು ಅಷ್ಟು ಅದ್ಭುತ ಅನ್ನುವಂಥದ್ದು. ವಚನ ಸಾಹಿತ್ಯದ ಬಗ್ಗೆ ಎರಡು ಮಾತುಗಳನ್ನು ಹೇಳಿ ನಾನು ಮುಂದಕ್ಕೆ ಹೋಗ್ತೀನಿ. ಎಂಟನೆಯ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರಾಗಿರುವಂತಹ ಡಾಕ್ಟರ್ ಚಂದ್ರಶೇಖರ್ ಕಂಬಾರ್ ಅವರು ಬಹಳ ಅದ್ಭುತವಾಗಿರುವಂಥ ಒಂದು ಮಾತನ್ನು ಹೇಳ್ತಾರೆ. ಈ ಜಗತ್ತಿನಲ್ಲಿ ಈಗ ಗ್ಲೋಬಲೈಸೇಷನ್ ಅನ್ನುವಂಥದ್ದು ನಡೆದಿದೆ, ಜಾಗತೀಕರಣ ಅನ್ನುವಂಥದ್ದು ನಡೆದಿದೆ, ನಿಮಗೆಲ್ಲ ಗೊತ್ತದ. ಅವರು ಹೇಳ್ತಾರೆ, ಈ ಜಗತ್ತಿನೊಳಗೆ ಗ್ಲೋಬಲೈಸೇಷನ್ ಅನ್ನುವಂಥದ್ದು ನಡೆದದ, ಜಾಗತೀಕರಣ ಅನ್ನುವಂಥದ್ದು ನಡೆದದ. ಈ ಜಾಗತೀಕರಣದ ಹೊಡೆತಕ್ಕೆ ಸಿಕ್ಕಾಕೊಂಡು ಈ ಜಗತ್ತಿನಲ್ಲಿ ಮುಂದಿನ ಎಂಬತ್ತು ವರ್ಷಗಳಲ್ಲಿ ಎಷ್ಟು ಭಾಷೆಗಳು ಉಳ್ಕೊಳ್ತಾವಂದ್ರೆ ಕೇವಲ ಅರವತ್ತು ಭಾಷೆಗಳು ಮಾತ್ರ ಈ ಜಗತ್ತಿನೊಳಗೆ ಉಳ್ಕೊಳ್ತಾವಂತ. ಆ ಅರವತ್ತು ಭಾಷೆಗಳಲ್ಲಿ ನಮ್ಮೆಲ್ಲರ ಹೆಮ್ಮೆಯ ಕನ್ನಡನೂ ಕೂಡ ಉಳ್ಕೊಳ್ತೈತಿ ಅನ್ನುವ ಮಾತುಗಳನ್ನ ಚಂದ್ರಶೇಖರ್ ಕಂಬಾರ್ ಅವ್ರು ಹೇಳ ಅವ್ರು ಹೇಳ್ತಾರೆ. ಅರವತ್ತು ಭಾಷೆಗಳಲ್ಲಿ ಕನ್ನಡ ಭಾಷೆ ಯಾಕೆ ಉಳ್ಕೊಳ್ತೈತಿ ಅಂದ್ರೆ ಬಸವಾದಿ ಶರಣರು ಬರೆದಿರುವಂತಹ ವಚನ ಸಾಹಿತ್ಯದಿಂದಾಗಿ ಅದು ಉಳ್ಕೊಳ್ತೈತಿ ಅನ್ನುವ ಮಾತುಗಳನ್ನ ಡಾಕ್ಟರ್ ಚಂದ್ರಶೇಖರ್ ಕಂಬಾರ್ ಅವರು ಹೇಳ್ತಾರೆ. ಒಂದು ಭಾಷೆ ಯಾವಾಗ ಉಳಿತದೆ ಅಂದ್ರೆ, ಒಂದು ಭಾಷೆ ಯಾವಾಗ ಬೆಳೀತದೆ ಅಂದ್ರೆ ನಾವು ಮಾತಾಡುವಂಥವ್ರು ಅದನ್ನು ನಿರಂತರವಾಗಿ ಮಾತಾಡ್ತಾ ಹೋಗ್ಬೇಕು. ಸಿದ್ದೇಶ್ವರ ಸ್ವಾಮೀಜಿ ಯಾವಾಗಲೂ ಒಂದು ಮಾತು ಹೇಳ್ತಾರೆ, ಕನ್ನಡ ಯಾವಾಗ ಉಳಿತದೆ ಅಂದ್ರೆ, ಎಲ್ಲಿವರೆಗೆ ಉಳಿತದೆ ಅಂದ್ರೆ, ಒಬ್ಬ ದನ ಕಾಯವ ಎಲ್ಲಿವರೆಗೆ ಇರ್ತಾನಲ್ಲ ಅಲ್ಲಿವರೆಗೂ ಕನ್ನಡ ಉಳ್ದ ಉಳಿತೈತಿ ಅನ್ನುವ ಮಾತುಗಳನ್ನು ಹೇಳ್ತಾರೆ ಅವರು. ಅಂದ್ರೆ ಭಾಳ ಮಂದಿ ನಾವು ಏನು ಮಾಡಿಬಿಡ್ತೀವಿ ಅಂದರೆ ಇಂಗ್ಲೀಷ್ ಕಲ್ತ್ರೆ ಭಾಳ ಶಾನ್ಯ ಅನ್ನುವಂಥ ಭಾವ ನಮ್ಮೊಳಗದ. ಅದನ್ನು ಬಿತ್ತಿದವರು ಇಂಗ್ಲೀಷಿಗರು. ಒಂದು ಡಿಸ್ಕೋರ್ಸ್ ಎಬ್ಬಿಸ್ಬಿಟ್ರು, ಏನಂತ, ಇಂಗ್ಲೀಷ್ ಕಲ್ತ್ರೆ ಭಾಳ ಶಾನ್ಯ ಭಾಳ ಶಾನ್ಯ ಅಂತ ತಿಳ್ಕೊಂಡು ಏನೋ ಒಂದು ಎಬ್ಬಿಸ್ಬಿಟ್ರಲ್ಲ, ಒಂದು ಮಾತು, ಒಂದು ಏನೋ ಒಂದು ತಲೆಯೊಳಗೆ ಒಂದು ಏನೋ ಕೊಟ್ರಲ್ಲ, ಅದು ಇನ್ನು ಇವತ್ತಿಗೂ ನಮ್ಮ ತಲೆಯೊಳಗದ. ಅದು ಜಗತ್ತಿನ ಬಹಳ ಜನರಿಗೆ ಇಂಟರ್ನ್ಯಾಷನಲ್ ಲ್ಯಾಂಗ್ವೇಜ್ ಆದರೂ ಬಹಳ ಜನರಿಗೆ ಇಂಗ್ಲೀಷ್ ಬರೋದಿಲ್ಲ, ಆ ಮಾತು ಬೇರೆ. ಆದರೆ ನಮ್ಮ ನಮ್ಮ ಕನ್ನಡ ಭಾಷೆ ಯಾಕೆ ಉಳ್ಕೊಳ್ಬೇಕು ಅಂದರೆ, ಭಾಷೆ ಕೇವಲ ಭಾಷೆಯಾಗಿರೋದಿಲ್ಲ, ಭಾಷೆಯ ಜೊತೆಗೆ ಸಂಸ್ಕೃತಿಯು ಕೂಡ ಅದ್ರ ಜೊತೆಗೇನೆ ಪ್ರವಹಿಸ್ತಾ ಇರ್ತದೆ ಅದು. ಹೀಗಾಗಿ ಒಂದು ಭಾಷೆಯನ್ನು ಉಳಿಸಬೇಕಾಗಿರುವಂಥದ್ದು ನಮ್ಮ ಆದ್ಯ ಕರ್ತವ್ಯ ಅದು. ಹೀಗಾಗಿ ನಾವು ಕನ್ನಡ ಭಾಷೆಯನ್ನು ಉಳಿಸಬೇಕು, ಅದನ್ನು ಬೆಳೆಸಬೇಕು. ನಾನು ಹೇಳೋದು, ನಿಮ್ಮ ಮಕ್ಕಳಿಗೆ ಇಂಗ್ಲೀಷ್ ಕಲಿಸ್ಬೇಡ್ರಿ ಅಂತ ನಾನು ಹೇಳಂಗಿಲ್ಲ, ನಿಮ್ಮ ಮಕ್ಕಳಿಗೆ ಇಂಗ್ಲೀಷಿನ ವ್ಯಾಮೋಹ ಬೇಡ ಅಂತ ನಾನು ಹೇಳಕತ್ತಿದ್ದು. ನಿಮ್ಮ ಮನೆಯದ ಮನೆಯೊಳಗೆ ಕಿಟಕಿಗಳಿರ್ತಾವ, ಬೇರೆ ಬೇರೆ ಬಾಗಿಲುಗಳಿರ್ತಾವ, ಮಹಾದ್ವಾರ ಅಂತ ಒಂದಿರ್ತದೆ ನೋಡಿ, ದೊಡ್ಡ ಮುಂದ್ಗಡೆ ಇರುವಂಥದ್ದು ಒಂದು ಏನು ಬಾಗಿಲು ಇರ್ತದಲ್ಲ, ನಾನು ಅದನ್ನೇ ಹೇಳೋದು. ನಿಮ್ಮ ಮನೆಯ ಮನಸ್ಸಿನ ಕಿಟಕಿ ಬಾಗಿಲುಗಳು ಬೇರೆ ಬೇರೆ ಭಾಷೆಯವಾಗಲಿ, ಅದು ಜ್ಞಾನದ ಸಲುವಾಗಿ ಅವನ್ನೆಲ್ಲ ಕಿಟಕಿ ಬಾಗಿಲುಗಳನ್ನು ಬಿಡ್ರಿ, ಮುಖ್ಯ ದ್ವಾರ ಮಾತ್ರ ಕನ್ನಡದ್ದೇ ಆಗಿರಲಿ, ಅವಾಗ ಕನ್ನಡ ಉಳಿತದೆ ಅನ್ನುವಂಥದ್ದು. ಹೀಗಾಗಿ ಕನ್ನಡ ಸಾಹಿತ್ಯಕ್ಕೆ ಬಹಳ ದೊಡ್ಡ ಅಂತಸತ್ವವನ್ನು ಕೊಟ್ಟಿರುವಂತಹ ಒಂದು ಅದ್ಭುತವಾಗಿರುವಂತಹ ಸಾಹಿತ್ಯದ ಪ್ರಕಾರ ಯಾವುದು ಅಂದರೆ ವಚನ ಸಾಹಿತ್ಯ. ಎಷ್ಟು ಚಂದದ ನೋಡ್ರಿ ವಚನ ಸಾಹಿತ್ಯ. ಅಲ್ಲಮ ಪ್ರಭುಗಳು ಒಂದು ಕಡೆಗೆ ಬರೆದಾರೆ, ನಿಮಗೆಲ್ಲ ವಚನ ಗೊತ್ತು. ಎತ್ತನ ಮಾಮರ ಎತ್ತನ ಕೋಗಿಲೆ ಎತ್ತನದಿಂದ ಎತ್ತ ಸಂಬಂಧವಯ್ಯ, ಬೆಟ್ಟದ ನೆಲ್ಲಿಕಾಯಿ ಸಮುದ್ರದೊಳಗನ ಉಪ್ಪು ಎತ್ತನದಿಂದ ಎತ್ತ ಸಂಬಂಧವಯ್ಯ, ಎನಗೂ ಎನ್ನ ಗುಹೇಶ್ವರ ಲಿಂಗಕ್ಕೂ ಎತ್ತನದಿಂದ ಎತ್ತ ಸಂಬಂಧವಯ್ಯ. ಇದು ಬಹಳ ಬಹಳ ಚಂದಿರುವಂಥ ಒಂದು ವಚನ ಇದು. ಇದರೊಳಗೆ ಒಂದು ಅದ್ಭುತವಾಗಿರುವಂತಹ ಒಂದು ತತ್ವ ಅದ, ನೀವು ಅರ್ಥ ಮಾಡ್ಕೊಳ್ಬೇಕದನ್ನ, ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು. ಆ ಹಿನ್ನೆಲೆಯಲ್ಲಿ ವಚನಗಳನ್ನು ಈ ರೀತಿಯಾಗಿ ಅಧ್ಯಯನ ಮಾಡುವಂಥದ್ದಾಗಬೇಕು. ನಮ್ಮ ಕನ್ನಡದ ಖ್ಯಾತ ವಿದ್ವಾಂಸರಾಗಿರುವಂತಹ ಡಾಕ್ಟರ್ ಗಿರಡ್ಡಿ ಗೋವಿಂದರಾಜು ಸರ್ ಅವರು ವಚನ ವಿನ್ಯಾಸ ಅನ್ನುವಂಥ ಒಂದು ಪುಸ್ತಕವನ್ನು ಬರೆದಾರೆ. ತಾವು ದಯವಿಟ್ಟು ಅದನ್ನು ಓದಬಹುದು, ಬಹಳ ಅದ್ಭುತವಾಗಿರುವಂಥ ಪುಸ್ತಕ. ನಾವೇನು ಇಂಗ್ಲಿಷ್ ಭಾಷಾ ವಿಜ್ಞಾನಿ ಫರ್ಡಿನ್ಯಾಂಡ್ ಡಿ ಸೆಸ್ಯೂರ್ ಅನ್ನುವಂಥವ್ರು ಒಬ್ರು ಬರ್ತಾರೆ. ಅವರು ಭಾಷೆ ಹೆಂಗೆ ಬೆಳೀತದೆ ಅನ್ನುವಂಥದ್ರ ಬಗ್ಗೆ ಹೇಳ್ಕೊಂತ ಹೋಗ್ಯಾರ, ಭಾಷೆಯ ವಿವಿಧ ಡೈಮೆನ್ಷನ್ಗಳ ಬಗ್ಗೆ ಹೇಳ್ಕೊಂತ ಹೋಗ್ಯಾರ. ಆ ಡೈಮೆನ್ಷನ್ಗಳು ಈ ವಚನಗಳಲ್ಲಿ ಇದಾವ ಅನ್ನೋ ಕಾರಣಕ್ಕೆ ಈ ವಚನ ಹೇಳಕತ್ತಿದ್ದು ನಾವು. ನೋಡ್ರಿ, ಎತ್ತನ ಮಾಮರ ಎತ್ತನ ಕೋಗಿಲೆ ಎತ್ತನದಿಂದ ಎತ್ತ ಸಂಬಂಧವಯ್ಯ. ಇಲ್ಲಿ ಪ್ರಶ್ನಾರ್ಥಕ ಚಿಹ್ನೆ ಹಾಕಿದ್ರೆ ಒಂದು ಅರ್ಥ ಆಗ್ತದೆ, ಎಕ್ಸ್ಕ್ಲಮೇಟರಿ ಅಂದ್ರೆ ಆಶ್ಚರ್ಯ ಸೂಚಕವಾಗಿರುವಂತಹ ಚಿಹ್ನೆ ಹಾಕಿದ್ರೆ ಮತ್ತೊಂದು ಅರ್ಥ ಆಗ್ತದೆ. ಈಗ ಪ್ರಶ್ನಾರ್ಥಕ, ಎತ್ತನ ಮಾಮರ ಎತ್ತನ ಕೋಗಿಲೆ ಎತ್ತನದಿಂದ ಎತ್ತ ಸಂಬಂಧವಯ್ಯ, ಇದು ಪ್ರಶ್ನೆ ಇದು.
ಆಶ್ಚರ್ಯ ಸೂಚಕವಾಗಿ ಎತ್ತನ ಮಾಮರ ಎತ್ತನ ಕೋಗಿಲೆ ಎತ್ತನದಿಂದ ಎತ್ತ ಸಂಬಂಧವಯ್ಯ. ನೋಡ್ರಿ, ಇಲ್ಲಿ ಮೂರು ಸಾಲುಗಳನ್ನು ನಾವು ಗಮನಿಸಬೇಕು. ಮೊದಲನೇ ಸಾಲು ಒಂದು ಮಾಮರ, ಒಂದು ಕೋಗಿಲೆ. ಎರಡನೇ ಸಾಲು ಸಮುದ್ರದ ಕೆಳಗಡೆ ಇರುವಂತಹ ಉಪ್ಪು, ಆಮೇಲೆ ಬೆಟ್ಟದ ಮೇಲೆ ಇರುವಂತಹ ನೆಲ್ಲಿಕಾಯಿ. ಇದು ಎರಡನೇ ಸಾಲು. ಮೂರನೇದ್ದು ಎನಗೂ ಎನ್ನ ಗುಹೇಶ್ವರ ಲಿಂಗಕ್ಕೂ, ಇದು ಮೂರನೇ ಸಾಲು. ಇಲ್ಲಿ ಮಾಮರಕ್ಕೂ ಕೋಗಿಲೆಗೂ ಇರುವ ಸಂಬಂಧ ಎಂಥದ್ದು ಅಂದ್ರೆ ಇದು ಪ್ರಕೃತಿ ನಿರ್ಮಿತವಾಗಿರುವಂತಹ ಸಂಬಂಧ. ಚೈತ್ರ ಮಾಸ ಬಂದಾಗ ಮಾವಿನ ಗಿಡ ತಾನ ಚಿಗುರ್ತದೆ. ಮಾವಿನ ಗಿಡ ಹಿಂಗೆ ಚಿಗ್ಯಾಕ ಚಾಲೂ ಆಯಿತು ಅಂದ್ರೆ ಕೋಗಿಲೆ ಎಲ್ಲೋ ಇರ್ತದೆ, ಅದು ಅಲ್ಲಿಗೆ ಬರ್ತದೆ. ಅಲ್ಲಿ ಬಂದು ಮಾಮರದ ಚಿಗುರನ್ನು ತಿಂತದ, ಪಂಚಮದ ಇಂಚರದೊಳಗೆ ಸುಸ್ವರವನ್ನು ಸೂಸ್ತ ಹಾಡ್ತದ ಅದು. ಇದು ಪ್ರಕೃತಿ ನಿರ್ಮಿತವಾಗಿರುವಂಥ ಸಂಬಂಧ. ನನಗದು ಮಾವಿನ ಗಿಡ ಕರೆದಿಲ್ಲ ಅಂತ ತಿಳ್ಕೊಂಡು ಕೋಗಿಲೆ ಸಟ್ಕೊಂಡು ಕುಂತಿಲ್ಲ. ನನಗೆ ಅರಿಶಿನ ಕುಂಕುಮ ಕೊಟ್ಟಿಲ್ಲ ಅಂತ ನಾವು ಬೀಗರು ಬಿಜ್ಜರ ಮೇಲೆ ಸಟ್ಕೊಂಡು ಕುಂಡ್ರಂಗಿಲ್ರಿ. ಹಂಗೆ ಕೋಗಿಲೆ ಸಟ್ಕೊಂಡು ಕುಂತಿಲ್ಲ, ನನಗದ ಆಮಂತ್ರಣ ಕೊಟ್ಟಿಲ್ಲ ಅಂತ ಹೇಳಿ ಅಲ್ಲ, ಅದು ಸಹಜವಾಗಿ ಪ್ರಕೃತಿನ ಆ ಥರ ಕೂಡಿಸಿಬಿಡ್ತದೆ ಅದು. ಅಲ್ಲಮ ಪ್ರಭುಗಳು ಹೇಳ್ತಾರ, ಎತ್ತನ ಮಾಮರ ಎತ್ತನ ಕೋಗಿಲೆ ಎತ್ತನದಿಂದ ಎತ್ತ ಸಂಬಂಧ ಅಂದ್ರೆ ಅದು ಪ್ರಕೃತಿ ನಿರ್ಮಿತವಾಗಿರುವಂಥ ಸಂಬಂಧ. ಅದು ತಾನೇ ಚಿಗುರ್ತದೆ, ತಾನೇ ಬರ್ತದೆ, ಅಲ್ಲಿ ತಿಂತದೆ, ಬಹಳ ಸುಸ್ವರವಾಗಿರುವಂತಹ ಸ್ವರಗಳನ್ನು ಅದು ಹೊರಗೆ ಹಾಕ್ತದೆ. ಎರಡನೇದ್ದು ಬೆಟ್ಟದ ನೆಲ್ಲಿಕಾಯಿ ಸಮುದ್ರದೊಳಗನ ಉಪ್ಪು, ಎತ್ತನದಿಂದ ಎತ್ತ ಸಂಬಂಧವಯ್ಯ. ಇಲ್ಲಿ ಇದು ಪ್ರಕೃತಿ ನಿರ್ಮಿತ ಅಲ್ಲ, ನೀವು ಗಮನಿಸಬೇಕು, ಇದು ಮಾನವ ನಿರ್ಮಿತ. ಬೆಟ್ಟದ ಮೇಲೆ ಹೋಗಿ ನೆಲ್ಲಿಕಾಯಿಯನ್ನು ಮನುಷ್ಯನ ಹರ್ಕೊಂಡ್ ಬರಬೇಕು. ಸಮುದ್ರಕ್ಕೆ ಹೋಗಿ ಉಪ್ಪನ್ನು ಯಾರು ತೆಗೆದುಕೊಂಡು ಬರಬೇಕು? ಮನುಷ್ಯನ ತರಬೇಕು. ಅವನು ಎರಡೂ ಕೂಡಿಸಿ ನೀವು ಒಂದು ಭರಣಿ ಒಳಗೆ ಹಾಕಿದ್ರೆ ಏನಾಕೈತ್ರಿವ? ಎಷ್ಟು ಚೆನ್ನಾಗಿದ್ದಾರೆ ನೋಡ್ರಿ ನೀವು. ಉಪ್ಪಿನಕಾಯಿ ಆಕೈತಿ, ನೀರು ಬಂದು ನೋಡ್ರಿ ಬಾಯಾಗ ಉಪ್ಪಿನಕಾಯಿ ಆಕೈತಿ. ಅಲ್ಲಿ ಪ್ರಕೃತಿ ನಿರ್ಮಿತವಾಗಿರುವಂತಹ ಸಂಬಂಧದೊಳಗೆ ಎಷ್ಟು ಅದ್ಭುತವಾಗಿ ಕಿವಿಗೆ ಹಿತ ಅನ್ನಿಸ್ತದ ಅಂದ್ರೆ ಅಷ್ಟು ಅದ್ಭುತವಾಗಿರುವಂತಹ ಸುಸ್ವರಗಳನ್ನು ಕೋಗಿಲೆ ಹೊರಗೆ ಹಾಕ್ತದೆ. ಇಲ್ಲಿ ಮನುಷ್ಯನ ಮಾಡ್ಯಾನ, ಇಲ್ಲಿ ಒಂದು ಸ್ವಾದ ಬರ್ತದ. ಉಪ್ಪಿಗೂ ಮತ್ತು ನೆಲ್ಲಿಕಾಯಿಗೂ ಒಂದು ಅದ್ಭುತವಾಗಿರುವಂತಹ ಸಂಬಂಧದ ಎರಡನ್ನೂ ಎರಡನ್ನೂ ಕೂಡಿಸಿಬಿಟ್ರಿ ಅಂದ್ರೆ ಅಲ್ಲಿ ಒಂದು ಅದ್ಭುತವಾದ ಸ್ವಾದ ಬರ್ತದೆ. ಇದು ಮಾನವ ನಿರ್ಮಿತವಾಗಿರುವಂತಹ ಸಂಬಂಧ ಇದು. ಮುಂದೆ ಅಲ್ಲಮ ಪ್ರಭುಗಳು ಹೇಳ್ತಾರ, ಎನಗೂ ಎನ್ನ ಗುಹೇಶ್ವರ ಲಿಂಗಕ್ಕೂ ಎತ್ತನದಿಂದ ಎತ್ತ ಸಂಬಂಧವಯ್ಯ ಅಂದ್ರೆ ಇದು ಪ್ರಕೃತಿನೂ ಅಲ್ಲ, ಮಾನವನೂ ಅಲ್ಲ, ಇದು ಪರಮಾತ್ಮ ನಿರ್ಮಿತವಾಗಿರುವಂತಹ ಸಂಬಂಧ, ನಾನು ಮತ್ತು ದೇವರು ಅನ್ನುವಂಥ ಮಾತುಗಳನ್ನ ಅಲ್ಲಮ ಪ್ರಭುಗಳು ಹೇಳ್ತಾರೆ. ಇಂತಹ ವಚನಗಳನ್ನ ನಮ್ಮ ಮಕ್ಕಳಿಗೆ ನಾವು ಓದಿಸುವುದಾಗಬೇಕು. ಯಾಕಾಗಬೇಕು ಅಂದ್ರೆ ನಮ್ಮ ಸಂಸ್ಕೃತಿ ಉಳಿಬೇಕು. ನೀವು ನಾನು ನಂಬಬೇಕು. ಈಗೇನು ಫಾರಿನರ್ಸ್ ಎಲ್ಲ ಏನದಾರ, ಫಾರಿನ್ ಕಂಟ್ರಿಗಳಲ್ಲೆಲ್ಲ ಏನದಾರಲ್ಲ, ಅವರೆಲ್ಲರೂ ಈಗ ವಚನಗಳ ಕುರಿತಾಗಿ ಬಹಳ ಅಧ್ಯಯನವನ್ನು ಮಾಡಾಕತ್ತಾರೆ, ವ್ಯವಸ್ಥಿತವಾಗಿರುವಂತಹ ಅಧ್ಯಯನವನ್ನು ಮಾಡಾಕತ್ತಾರೆ. ಹೀಗಾಗಿ ನಾನು ಅದನ್ನೇ ಹೇಳೋದು, ಮುಂದೊಂದು ದಿನ ಹಿಂಗಾಗ್ತದಲ್ಲ, ನಾವೇನಾದರೂ ವಚನ ಸಾಹಿತ್ಯದ ಕುರಿತಾಗಿ ಏನಾದರೂ ತಾತ್ಸಾರ ಮನೋಭಾವನೆಯನ್ನು ಇಟ್ಟುಕೊಂಡು ವಚನ ಸಾಹಿತ್ಯದ ಕುರಿತಾಗಿ ಏನಾದರೂ ನಾವು ಉದಾಸೀನವನ್ನು ನಾವು ಮಾಡಿಬಿಟ್ವಿ ಅಂದರೆ ಮುಂದೆ ಒಂದು ದಿನ ನಾವು ವಚನಗಳನ್ನು ಎಲ್ಲಿ ಹೋಗಿ ಕಲಿಬೇಕು ಅಂದರೆ ಇನ್ನೊಮ್ಮೆ ನಾವು ಯುರೋಪಕ್ಕೋ ಅಮೇರಿಕಾಕ್ಕೋ ಹೋಗಿ ನಾವು ವಚನಗಳನ್ನು ಕಲಿಯುವಂತಹ ಪ್ರಸಂಗ ಬರ್ತದೆ. ಅದು ಹಂಗೆ ಆಗಬಾರದು ಅಂದರೆ ನಮ್ಮ ಮಕ್ಕಳಿಗೆ ನಾವು ವಚನಗಳನ್ನು ಕಲಿಸ್, ಸಣ್ಣ ಸಣ್ಣ ಮಕ್ಕಳ ಪ್ರವಚನ ಕರ್ಕೊಂಬರ್ರಿ. ಏ ಗಲಾಟೆ ಮಾಡ್ತಾರೆ ಹುಡುಗ, ಮಾಡ್ಲಿ ಅವ್ರ ಗಲಾಟೆ, ಕರ್ಕೊಂಬರ್ರಿ ಅವ್ರನ್ನ. ಅವ್ರನ್ನ ತಂದು ಮುಂದೆ ಕುಂಡ್ರಿ ಸರಿ. ಅವ್ವ ಅಪ್ಪ ಯಾಕೆ ಹೊಕ್ಕಾರ ಸಾಯಂಕಾಲ, ಇಬ್ರು ವಿಭೂತಿ ಹಚ್ಕೋತಾರ ಹಣಿ ಮೇಲೆ, ಯಾಕೆ ಹೊಕ್ಕಾರ ಅಂತ ತಿಳ್ಕೊಂಡು ಅವಕ್ಕ ವಿಚಾರ ಮಾಡ್ತಿರ್ತಾವ. ಹಂಗೆ ವಿಚಾರ ಮಾಡ್ಕೊಂತ ಮಾಡ್ಕೊಂತ ಮಾಡ್ಕೊಂತನ ಒಂದಲ್ಲ ಒಂದಿನ ನಿಮ್ಮ ಬೆನ್ನ ಹತ್ತಿ ಅವ್ರು ಇಲ್ಲಿ ಬರ್ತಾರ. ಅವ್ರಿಗೆ ಗೊತ್ತಾಕೈತಿ ಸ್ವಾಮಿಗಳಂದ್ರೆ ಏನು, ಯೋಗಿಗಳಂದ್ರೆ ಏನು, ನಾವು ಅಂದ್ರೆ ಏನು, ಲಿಂಗಾಂಗ ಸಾಮರಸ್ಯ ಅಂದ್ರೆ ಏನು, ಶೂನ್ಯ ಸಂಪಾದನೆ ಅಂದ್ರೆ ಏನು, ಲಿಂಗವನ್ನು ನಾವು ಯಾಕೆ ಕಟ್ಕೊಳ್ಬೇಕು ಅಂತ ತಿಳ್ಕೊಂಡು ಎಲ್ಲೋ ಒಂದು ಸಂದರ್ಭದಾಗ ಆಗ್ಬಹುದು. ಅದು ಆಕಸ್ಮಿಕವಾಗಿ ಎಂಥ ಘಟನೆ ಆಗ್ತದೆ ಅಂದ್ರೆ ನಿಮ್ಗೆ ಹೇಳ್ತೀನಿ. ರವೀಂದ್ರನಾಥ್ ಠಾಗೂರ್ ಅವರ ತಂದೆ ದೇವೇಂದ್ರನಾಥ್ ಠಾಗೂರ್ ಅವರು ಕೋಲ್ಕತ್ತಾದ ಬೀದಿಗಳು ನಡ್ಕೊಂತ ಹೊರಟಿದ್ರು. ಹಿಂಗೆ ನಡ್ಕೊಂತ ಹೋಗುವಂಥ ಸಂದರ್ಭದೊಳಗೆ ಒಂದು ಕಾಗದ ತುಣುಕು ಹಾರ್ಕೊಂತ ಹೊಂಟಂಗ ಮುಂದೆ. ಅಲ್ಲೇ ಇವನು ಅಂದ್ರೆ ಅವರು, ನಾ ಮುಂದೆ ಹಂಗ ಹೊಂಟಿನಿ, ಇದು ಕಾಗದ ಹಂಗ ಮುಂದೆ ಹೊಂಟೈತಲ್ಲ ನೋಡೋಣ ಅಂತ ತಿಳ್ಕೊಂಡು ಆ ಕಾಗದ ಮುಂದೆ ಹೋಗಿ ಕೈಯಾಗ ಹಿಡ್ಕೊಂಡು ನೋಡ್ತಾ ಕಾಗದದೊಳಗೆ ಏನು ಬರ್ದಿತ್ತು ಅಂದರೆ ಈಶಾ ವಾಸ್ಯಮಿದಂ ಸರ್ವಂ ಒಂದು ಲೈನ್ ಬರ್ದಿತ್ತು ನೋಡ್ರಿ. ದೇವೇಂದ್ರನಾಥ್ ಠಾಗೂರ್ ಅವರು ಆ ಕ್ಷಣದೊಳಗೆ ಎಚ್ಚೆತ್ಕೊಂಡ್ಬಿಟ್ರು. ಈಶಾವಾಸ್ಯಮಿದಂ ಸರ್ವಂ ಅಂತ ತಿಳ್ಕೊಂಡು ಆ ವಾಕ್ಯ ಏನು ಬರ್ದಿತ್ತಲ್ಲ ಅದು ನೋಡಿ ಅವರ ಒಮ್ಮಿಂದೊಮ್ಮೆ ಜ್ಞಾನೋದಯ ಆಯಿತು. ಎಲ್ಲ ಕಡೆಗೂ ಭಗವಂತ ದಾನ ಅಂದ ಮೇಲೆ ಅವ ನನ್ನೊಳಗೂ ಭಗವಂತ ದಾನ ಅಂತ ತಿಳ್ಕೊಂಡು ಅವರು ಅಂತಃಪ್ರಜ್ಞೆ ಅವ್ರಿಗೆ ಜಾಗೃತ ಆಗಿಬಿಡ್ತು. ಅವಾಗ ಅವರೊಬ್ಬರು ಮಹರ್ಷಿ ಆದರು. ಅವ್ರ ಮಗ ರವೀಂದ್ರನಾಥ್ ಠಾಗೂರ್ ಅನ್ನುವಂತಹ ವಿಶ್ವಕವಿ ಹೊರಗಡೆ ಬಂದರು. ಆಕಸ್ಮಿಕ ಅದು. ನಿಮ್ಮ ಮಕ್ಕಳನ್ನ ಕರ್ಕೊಂಡು ಬರ್ರಿ, ಅವ್ರನ್ನ ತಂದು ಇಲ್ಲಿ ಕೂಡ್ರಿಸ್ರಿ. ಸಣ್ಣ ಮಕ್ಕಳಾದ್ರೂ ಚಿಂತಿಲ್ಲ, ಚಟ್ನ ಚೀರ್ತಾವ್ರಿ ಅಜ್ಜಾರ, ಹೆಂಗೆ ಮಾಡೋದ್ರಿ ಅನ್ನೋದ್ರ ಬಗ್ಗೆ ವಿಚಾರ ಮಾಡಕ್ಕೆ ಹೋಗಬೇಡ್ರಿ, ಅವು ಚೀರ್ಲಿ. ಅವ್ರನ್ನ ತಂದು ಕುಂಡ್ರಿಸುವಂತಹ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ನೀವು ಮಾಡ್ರಿ. ನಿಮ್ಮ ಮಕ್ಕಳನ್ನ ನೀವು ಇಲ್ಲಿ ಕರ್ಕೊಂಡು ಬರಲಿಲ್ಲ ಅಂದ್ರೆ ಹೆಂಗಾಗಿಬಿಡ್ತದೆ ಅಂದ್ರೆ ಮುಂದೆ ಅವರು ನಿಮ್ಮನ್ನು ವೃದ್ಧಾಶ್ರಮಕ್ಕೆ ಹಾಕಿಬಿಡ್ತಾರೆ ಹಾಕಿಬಿಡ್ತಾರೆ. ಯಾಕೆ ಹಾಕಿಬಿಡ್ತಾರೆ ಅಂದ್ರೆ ಅವ್ರಿಗೆ ಗೊತ್ತಿಲ್ಲ, ತಂದೆ ತಾಯಿ ಅಂದ್ರೆ ಕಿಮ್ಮತ್ತು ಅವರಿಗೆ ಗೊತ್ತಿಲ್ಲಪ್ಪ. ಹೀಗಿದ್ದಾಗ ಸಂಸ್ಕೃತಿಯನ್ನು ನಾವು ಅವರಿಗೆ ಕಲಿಸಬೇಕಾಗಿರುವಂತಹ ಅವಶ್ಯಕತೆ ಇರೋದ್ರಿಂದ, ಅನಿವಾರ್ಯತೆ ಇರೋದ್ರಿಂದ ನಿಮ್ಮ ಮಕ್ಕಳನ್ನು ದಯವಿಟ್ಟು ನಿಮ್ಮ ಪ್ರವಚನ ಕಾರ್ಯಕ್ರಮಗಳಿಗೆ ತಾವು ಕರೆದುಕೊಂಡು ಬರುವಂಥವರಾಗಬೇಕು. ನಾವು ದಾಸೋಹ ತತ್ವ ಹೆಂಗದ, ದಾಸೋಹ ಅಂದ್ರೆ ಏನು ನಿಮ್ಗೆ ಗೊತ್ತಿರಲಿ. ದಾಸೋಹ ಅಂದ್ರೆ ದಾಸಹ ಅಹಂ ದಾಸೋಹಂ ಅನ್ನುವಂಥ ಒಂದು ಶಬ್ದದ. ದಾಸಹ ಅಂದ್ರೆ ಸೇವಾ ಮಾಡೋದು, ಅಂದ್ರೆ ಸೇವಕ ನಾನು, ಅಹಂ ನಾನು, ದಾಸಹ ನಾನು ಸೇವಕ. ಇದನ್ನು ಬಸವಣ್ಣವ್ರು ಭಾಳ ಚೆನ್ನಾಗಿ ಹೇಳ್ತಾರೆ. ನಾನು ದಾಸ ಅಂತಾರೆ ಬಸವಣ್ಣನವರು, ನಾನು ಸೇವಕ ಅಂತ ತಿಳ್ಕೊಂಡು ಹೇಳ್ತಾರೆ, ನಾನು ಮಾದಾರ ಚೆನ್ನಯ್ಯನ ಸೇವಕ ಅಂತ ತಿಳ್ಕೊಂಡು ಹೇಳ್ತಾರೆ. ಅವ್ರನ್ನೆಲ್ಲರನ್ನೂ ಅಪ್ಪ ಅಂತ ತಿಳ್ಕೊಂಡು ಕರೆದ್ರು, ಅಜ್ಜ ಅಂತ ತಿಳ್ಕೊಂಡು ಕರೆದ್ರು. ಯಾಕೆ ಹಂಗೆ ಕರೆದ್ರು ಅಂದ್ರೆ ಅವರಲ್ಲಿ ಕಿಂಕರತ್ವ ಅನ್ನುವಂಥದ್ದಿತ್ತು ಅಂತೇಳಿ. ಇದು ಶಬ್ದಶಃ ಅರ್ಥ. ಇನ್ನೊಂದು ತತ್ವ ಏನು ಅಂತಂದ್ರೆ ಒಂದಿಷ್ಟು ನಾವು ಜಂಗಮಕ್ಕೆ ನೀಡಬೇಕು ಅನ್ನುವಂಥ. ಹಾಗಾದ್ರೆ ಜಂಗಮ ಅಂದ್ರೆ ಏನು?
ಅದೊಂದು ಜಾತಿ ವಾಚಕನ ಅಥವಾ ಅದೊಂದು ನೀತಿ ವಾಚಕನ? ಇದರ ಬಗ್ಗೆ ನಾವು ದಾರ್ಶನಿಕ ವಿವೇಚನೆಯನ್ನು ಮಾಡಬೇಕು. ಜಂಗಮ ಅಂದರೆ ಜಾತಿ ವಾಚಕ ಅಲ್ಲ, ಅದು ನೀತಿವಾಚಕ, ಅದು ತತ್ವವಾಚಕ. ಅದನ್ನೇ BASAVANNAವರು ಹೇಳಿದರು, there is destruction for physical temple, there is no destruction for that of knowledge ಅಂತ ಹೇಳಿದರು. ಏನಂತ ಹೇಳಿದರು? ಉಳ್ಳವರು ಶಿವಾಲಯವ ಮಾಡುವರು, ನಾನೇನು ಮಾಡಲಿ ಬಡವನು, ಎನ್ನ ಕಾಲೇ ಕಂಬ, ದೇಹವೇ ದೇಗುಲ, ಶಿರವೇ ಹೊನ್ನ ಕಳಸವಯ್ಯ ಕೂಡಲ ಸಂಗಮ ದೇವ, ಸ್ಥಾವರ ಕಳಿವುಂಟು ಜಂಗಮ ಕಳಿವಿಲ್ಲ. Those who have money build temples. What can I build, a poor man am I? My body shrine, its pillars are my legs, golden pinnacle my head. Hear me Kudala Sangama Lord, there is destruction for physical temple, there is no destruction for that of knowledge ಅನ್ನುವಂಥದ್ದು ಇದು ಇಂಗ್ಲೀಷಿನ ವಚನ. ಇದು ನಿಮ್ಮ ಮಕ್ಕಳಿಗೆ ಕನ್ನಡ ಕಲಿಯೋಕೆ ಆಗಂಗಿಲ್ಲರಿ ಆಚಾರ ಅಂದರೆ ಇಂಗ್ಲೀಷ್ ವಚನಗಳನ್ನು ತಾವು ದಯವಿಟ್ಟು ಅವರಿಗೆ ಕಲಿಸ್ ಕಲಿಸಬೇಕು, ಅಲ್ಲಾದರೂ ಅರ್ಥ ಆಗ್ತದೆ ಅವ್ರಿಗೆ. ಈ ರೀತಿಯಾಗಿ BASAVANNAವರು ಯಾಕೆ ಹೇಳ್ಕೊಂತ ಹೋದರು ಅಂದರೆ ಅವರಲ್ಲಿ ಅತ್ಯಂತ ವಿನೀತ ಭಾವ ಇತ್ತು. ನಾನು ಸೇವಕ, ನಾನು ಸಣ್ಣವ, ನನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ, ನಿಮ್ಮ ಪಾದ ಸಾಕ್ಷಿ ಇಷ್ಟ ಅಂದ್ರೆ BASAVANNAವರು ದೊಡ್ಡವರಾಗ್ತಿರ್ಲಿಲ್ಲ. ಮುಂದೆ ಕೇಳ್ತಾರೆ ನೋಡ್ರಿ, ಎನ್ನ ಮನಸ್ಸಾಕ್ಷಿ. ಮನಸ್ಸನ್ನ ಮೀರಿರುವಂಥದ್ದು ನಮಗ ಗೊತ್ತಿರ್ಲಾರಂಥ ಕಳ್ಳತನನ ಇಲ್ಲ, ಮನವರಿಯದ ಕಳ್ಳತನವಿಲ್ಲ ಅಂತ ಹೇಳ್ತಾರೆ ನೋಡ್ರಿ. ನನ್ನ ಮನಸ್ಸಾಕ್ಷಿ ಅಂತ ತಿಳ್ಕೊಂಡು BASAVANNAವರು ಹೇಳಿದ್ದಕ್ಕೆ ಇವತ್ತು BASAVANNAವರನ್ನು ನಾವು ವಿಶ್ವಗುರು ಅಂತ ತಿಳ್ಕೊಂಡು ಕರಿತೀವಿ. ಯಾಕಂದ್ರೆ ಅವ್ರು ಏನು ಹೇಳಿದ್ರಲ್ಲ ಎಲ್ಲ ಮನಸ್ಸಾಕ್ಷಿಯಿಂದನೇ ಹೇಳಿದರು. ನೀವು ಏನ ಮಾಡ್ರಿ ಮನಸ್ಸಾಕ್ಷಿಯಿಂದನ ಮಾಡಕ್ ನೀವು ಪ್ರಾರಂಭ ಮಾಡ್ರಿ. ನಾವು ಏನ ಮಾಡುವಲ್ಲಿ ಬೇಕ, ನಾವು ಮನಸ್ಸಾಕ್ಷಿಯಿಂದನ ನಾವು ಮಾಡಕ್ ನಾವು ಯಾವುದೇ ಕಾರ್ಯವನ್ನು ನಾವು ಮಾಡಿದ್ರೆ ಖಂಡಿತವಾಗಿಯೂ ಅಲ್ಲೊಂದು ಅದ್ಭುತವಾಗಿರುವಂತಹ ಸೊಬಗು ಬರ್ತದೆ. ಮನಸ್ಸಾಕ್ಷಿ ಇರಲಾರ್ದ ನೀವು ಏನೇ ಮಾಡಿದ್ರು ಅಲ್ಲಿ ವ್ಯರ್ಥ ಆಗಿಬಿಡ್ತದೆ. ಅದಕ್ಕೆ BASAVANNAವರು ಹೇಳಿದರು, ಸೋಹಂ ಎಂದೆನಿಸದೆ ದಾಸೋಹಂ ಎಂದೆನಿಸೆ. ಸಿದ್ದರಾಮೇಶ್ವರರು ಅಂತಾರೆ, ಒಂದು ಅಂತರಂಗದ ಮದ ಗರ್ವ, ಇನ್ನೊಂದು ಬಹಿರಂಗದ ಗರ್ವ. ಅವನ್ನೆಲ್ಲ ಬಿಟ್ಟು ಸೋಹಮಲ್ಲ, ಶಿವೋಹಂ ಅಲ್ಲ, ದಾಸೋಹಂ ಅನ್ನುವಂತಹ ಮಾತುಗಳನ್ನು ನಮ್ಮ ಶರಣರು ಹೇಳಿದ್ರ ಅರ್ಥ ಏನು ಅಂದ್ರೆ, ನಾವು ಸಣ್ಣವರಾಗುವುದು, ನಾವು ಜಂಗಮಕ್ಕಾಗಿ ದುಡಿಯೋದು. ನಿಮಗೆ ಗೊತ್ತಿರಲಿ, ದಾಸೋಹ ಅಂದ್ರೆ ದಾನ ಅಲ್ಲ, ದಾನ ಅಲ್ಲ. ದಾಸೋಹ ಅಂದ್ರೆ ಕೊಡ್ತುಕೊಳ್ಳೋದಲ್ಲ. ಬಹಳ ವ್ಯತ್ಯಾಸ ಅದ. ಕೊಡ್ತುಕೊಳ್ಳೋದು ಬೇರೆ, ದಾನ ಬೇರೆ, ದಾಸೋಹ ಬೇರೆ. ಕೊಡ್ತುಕೊಳ್ಳೋದಂದ್ರೆ ಹೆಂಗ? ಒಂದು ರವಿವಾರ ಇಡ್ಲಿ ಮಾಡ್ಬೇಕಾಗಿರ್ತೈತಿ, ಇಡ್ಲಿ ಜೊತೆಗೆ ಸಾಂಬಾರು ಮಾಡಬೇಕು, ಸಾಂಬಾರಕ್ಕೆ ಕೊತ್ತಂಬರಿ ಹಾಕಬೇಕು. ಫ್ರಿಜ್ ತೆಗಿತೀರಿ, ಕೊತ್ತಂಬರಿ ಇಲ್ಲ. ಏನು ಮಾಡ್ತೀರಿ? ಮಗ್ಗಲ ಮನೆಗೆ ಹೋಗ್ತೀರಿ, ತಾಯಿ ಅಂದ್ರೆ ಎಲ್ಲ ಸಾಂಬಾರು ಮಾಡಾಕತ್ತೀನ್ರಿ, ಕೊತ್ತಂಬರಿ ಕೊಡ್ರಿ ಒಂದ್ ಎರಡು ಕಡ್ಡಿ ಅಂತ ಕೇಳ್ತೀರಿ. ಆ ಮಗ್ಗಲ ಮನೆಯಾಗಿನ ತಾಯಿ ಎರಡು ಕಡ್ಡಿ ಕೊತ್ತಂಬರಿ ಕೊಡ್ತಾರೆ. ಅವ್ರು ಯಾಕೆ ಕೊಡ್ತಾರೆ ಗೊತ್ತೇನ್ರಿ ಕೊತ್ತಂಬರಿ?
ಸಂತಿ ಮಾಡಿರಕ್ಕಿಲ್ಲ, ಅದಕ್ಕೆ ಕೊತ್ತಂಬರಿ ಕೇಳಾಕತ್ತಾರ. ಆ ಎರಡು ಕಡ್ಡಿ ಯಾಕೆ ಕೊಡ್ತಾರಂದ್ರೆ, ಸಂತಿ ಆದ್ಮೇಲೆ ನಮ್ಮ ಎರಡು ಕಡ್ಡಿ ವಾಪಸ್ ಬರ್ತಾವ ಅನ್ನೋ ಒಂದು ನಂಬಿಕೆ ಒಳಗೆ ಅವು ಎರಡು ಕಡ್ಡಿ ಕೊಡ್ತಾರೆ, ಕೊತ್ತಂಬರಿ ಕಡ್ಡಿ. ಇದಕ್ಕೆ ದಾಸೋಹ ಅಂತೀರೇನ್ರಿ? ಇದಕ್ಕೆ ದಾನ ಅಂತೀರ ನೀವು? ಅಲ್ಲ, ಇದೊಂದು ಒಂದು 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 ರೀತಿಯ ಕ್ರಿಯೆ ಅಷ್ಟೇ ಇದು, ಒಂದು ಸಹಕಾರದ ಕ್ರಿಯೆ ಅಷ್ಟೇ ಇದು, ಒಂದು ಸಹಕಾರ ಅಷ್ಟೇ ಇದು. ಇದಕ್ಕೆ ನಾವು ದಾನನೂ ಅನ್ನಕ್ಕೆ ಬರಂಗಿಲ್ಲ, ದಾಸೋಹನೂ ಅನ್ನಕ್ಕೆ ಬರಂಗಿಲ್ಲ. ಇದು ಬೇರೆ ಕ್ರಿಯೆ. ಇನ್ನು ಎರಡನೇದು ದಾನ ಯಾವುದು ಅಂದ್ರೆ, ನೀವು ಒಂದು ರೊಟ್ಟಿ ಕೊಡ್ತೀರಿ. ಯಾಕೆ ಒಂದು ರೊಟ್ಟಿ ಕೊಡ್ತೀರಿ ಅಂದ್ರೆ, ದೊಡ್ಡವರು, ಹಿರಿಯರು, ಪ್ರವಚನಕಾರರು, ಪುರಾಣಿಕರು, ಕೀರ್ತನಕಾರರು ಎಲ್ಲರೂ ಹೇಳ್ಕೊಂತ ಬಂದಾರ ಏನಂತ, ಒಂದು ರೊಟ್ಟಿ ನೀವು ಕೊಡ್ರಿ, ಒಂಬತ್ತು ರೊಟ್ಟಿ ದೇವ್ರು ನಿಮ್ಗೆ ಕೊಡ್ತಾನೆ. ಒಂದು ರೊಟ್ಟಿ ದೇವ್ರು ನೀವು ಕೊಡ್ರಿ, ಒಂದು ರೊಟ್ಟಿ ಜೋಳಿಗೆ ಹಾಕ್ರಿ, ಸ್ವಾಮಿಗಳ ಜೋಳಿಗೆಗೆ ಹಾಕ್ರಿ, ಒಂಬತ್ತು ರೊಟ್ಟಿ ನಿಮ್ಗೆ ದೇವ್ರು ಕೊಟ್ಟ ಕೊಡ್ತಾನ ಅಂತ ತಿಳ್ಕೊಂಡು ಹಿಂಗೆ ಹೇಳ್ಕೊಂತ ಬಂದಾರಲ್ಲ, ಅದನ್ನ ಕೇಳ್ತಿರ್ತೀರಿ ನೀವು. ಅದನ್ನ ಕೇಳಿ ನಿಮ್ಮ ತಲೆಯಾಗಿರ್ತದೆ, ಒಂದು ರೊಟ್ಟಿನ ಹಿಂಗೆ ಕೊಟ್ಟನೆ ಅಂದ್ರೆ ಒಂಬತ್ತು ರೊಟ್ಟಿ ನಮ್ಮ ಮನ್ಯಾಗ ತಯಾರಾಕವ ಅನ್ನುವಂಥ ಭಾವನೆ ಇಟ್ಕೊಂಡು ನೀವು ಕೊಟ್ರಿ ಅಂದ್ರೆ ಅದು ದಾನ ಆಕತೆ ಹೊರತಾಗಿ ದಾಸೋಹ ಆಗಂಗಿಲ್ಲ. ದಾಸೋಹ ಆಗಕ್ಕೆ ಸಾಧ್ಯನೇ ಇಲ್ಲ. ಇದು ಕೊಡ ತಗೊಳ್ಳೋದು ಬೇರೆ, ಕೊತ್ತಂಬರಿ ಕಡ್ರಿ. ದಾನ ಒಂದು ರೊಟ್ಟಿ ಒಂಬತ್ತು ರೊಟ್ಟಿ, ಒನ್ is equal to ಒಂಬತ್ತು, ಅದು ದಾನ. ಇನ್ನು ದಾಸೋಹ ಯಾವುದು ಅಂದ್ರೆ, ಕೊಡವನು ದೇವ್ರನ, ತಗೊಳ್ಳವನು ದೇವ್ರನ, ಎಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ನಿಮ್ಮ ದಾನ, ಎತ್ತು ನಿಮ್ಮ ದಾನ, ಬಿತ್ತು ನಿಮ್ಮ ದಾನ, ಸುತ್ತಿ ಹರಿಯುವ ಸಾಗರ ನಿಮ್ಮ ದಾನ, ನಿಮ್ಮ ದಾನವನುಂಡು ಅನ್ಯರ ಪೊಗಳುವ ಕುನ್ನಿಗಳ ನೇನೆಂಬೆ ರಾಮನಾಥ ಅಂತಾರಲ್ಲ, ತಗೊಳ್ಳವನು BASAVANNA, ಕೊಡವನು BASAVANNA, ನಂದು ಏನೂ ಇಲ್ಲ ಅನ್ನುವಂತಹ ನಿಸ್ಪೃಹ ಭಾವದಿಂದ ನೀವು ಕೊಟ್ರಿ ಅಂದ್ರೆ ಅದಕ್ಕೆ ದಾಸೋಹ ಅಂತ ತಿಳ್ಕೊಂಡು ಕರೆದ್ರು. ಇದು ದಾಸೋಹ. ಇದನ್ನು ನಾವು ಮಾಡಬೇಕು. ಇದೊಂದು ಅದ್ಭುತವಾದ ತತ್ವ. ಇದು ದಾನ ಮಾಡೋದು ಯಾಕೆ ಬೆಳ್ಕೊಂತ ಬಂತು ಅಂದ್ರೆ ನಿಮಗೆ ಗೊತ್ತಿರಲಿ, ಒಂದು ಪ್ರತಿಷ್ಠೆ ಆಗಿಬಿಡುತ್ತೆ ದಾನ ಮಾಡೋದು ಸಂದರ್ಭದೊಳಗೆ. ಕರ್ನಾಟಕದೊಳಗೆ ಎಷ್ಟು ಶಾಸನಗಳು ಸಿಕ್ಕಾವ ನಿಮಗೆ ಗೊತ್ತದೆ? ಇಪ್ಪತ್ತೈದು ಸಾವಿರ ಶಾಸನಗಳು ಸಿಕ್ಕಾವ, ಶಿಲಾಶಾಸನಗಳು. ಇಪ್ಪತ್ತೈದು ಸಾವಿರ ಶಿಲಾಶಾಸನಗಳು ಕರ್ನಾಟಕದೊಳಗೆ ಸಿಕ್ಕಾವ. ಆ ಇಪ್ಪತ್ತೈದು ಸಾವಿರ ಶಿಲಾಶಾಸನಗಳಲ್ಲಿ ಇಪ್ಪತ್ತು ಸಾವಿರ ಶಿಲಾಶಾಸನಗಳು ಎದಕ್ಕೆ ಸಂಬಂಧಪಟ್ಟಂಗದಾವ ಅಂದ್ರೆ ದಾನಕ್ಕೆ ಸಂಬಂಧಪಟ್ಟಂಗನ ಅದಾವ. ಅಂದ್ರೆ ದಾನ ಮಾಡುವುದು ಅನ್ನುವಂಥದ್ದು ಒಂದು ಪ್ರತಿಷ್ಠೆಯ ಒಂದು ವಿಷಯವಾಗಿತ್ತು. ನಾ ಕೊಟ್ಟೆ, ನಾ ನೀಡಿದೆ ಅನ್ನುವಂಥ ಭಾವ ನಿಮ್ಮಲ್ಲಿ ಬರ್ತಿತ್ತು. ಹಂಗ ಒಂದು ಪ್ರತಿಷ್ಠೆಯ ವಿಷಯವಾಗಿ ನೀವು ಕೊಟ್ಕೊಂತ ಬಂದಿದ್ದಕ್ಕೆ ಅದೊಂದು ಟ್ರೆಂಡ್ ಆಗಿಬಿಟ್ಟಿತ್ತು. ಅದನ್ನು BASAVANNAವ್ರು ಅಲ್ಲುಗಳಿದ್ರು ನೋಡ್ರಿ ಅದನ್ನು ಆ ಸಂದರ್ಭದೊಳಗೆ. ನಂದೇನೂ ಇಲ್ಲ, ಎಲ್ಲ ಅವನದ, ಎಲ್ಲ ಅವಂದ ಅಂತಂದ್ರು. ಅವ್ರು ಹೇಳ್ತಾರೆ ಒಂದು ಕಡೆಗೆ, ಮಾಡಿದೆ ನೆಂಬುದು ಮನದಲ್ಲಿ ಹೊಳೆದರೆ ಏಡಿಸಿ ಕಾಡಿತ್ತು ಶಿವನ ಡಂಗುರ, ಮಾಡಿದೆ ನೆನ್ನದಿರ ಲಿಂಗಕ್ಕೆ, ನೀಡಿದೆ ನೆನ್ನದಿರ ಜಂಗಮಕ್ಕೆ, ಮಾಡಿದ್ದು ನೀಡಿದ್ದು ಮನದಲ್ಲಿಲ್ಲದಿದ್ದರೆ ಬೇಡಿದ್ದ ನೀವು ನಮ್ಮ ಕೂಡಲ ಸಂಗಮ ದೇವ ಅಂತ ಹೇಳ್ತಾರೆ. ಎಷ್ಟು ಅದ್ಭುತವಾದ ವಚನ ನೋಡ್ರಿ.
ನಾ ಮಾಡಿದೆ, ನಾ ನೀಡಿದೆ, ನಾ ಲಿಂಗ ಪೂಜೆಯನ್ನು ಮಾಡಿದೆ, ನಾ ಜಂಗಮಕ್ಕೆ ನೀಡಿದೆ, ಗುರುವಿಗೆ ತನುವನ್ನು, ಲಿಂಗಕ್ಕೆ ಮನವನ್ನು, ಜಂಗಮಕ್ಕೆ ಧನವನ್ನು, ತನು ಮನ ಧನ ಈ ಮೂವರುಗಳಿಗೆ ನಾವು ನೀಡಿದಿವಿ ಅನ್ನುವಂಥ ಭಾವ ನಿಮ್ಮೊಳಗೆ ಬಂತು ಅಂದ್ರೆ ದೇವರು ಮೆಚ್ಚಂಗಿಲ್ಲ ಅಂತ ಹೇಳ್ತಾರ. ನಾ ಅದು ಅಲ್ಲ, ನಮ್ಮ ಕೆಲಸ ಅಲ್ಲ, ನಾವು ಹಂಗೆ ಮಾಡಬಾರ್ದು, ಹಂಗೆ ನಮ್ಮ ವಿಚಾರಗಳು ಇರಬಾರ್ದು. ಎಲ್ಲವೂ ದೇವರದ್ದೇ ಅಂತ ತಿಳ್ಕೊಂಡು ನೀವು ಹೋದ್ರಿ ಅಂತಂದ್ರೆ ಅಲ್ಲೊಂದು ಅದ್ಭುತವಾಗಿರುವಂತಹ ಒಂದು ಬಹಳ ದೊಡ್ಡದಾಗಿರುವಂತಹ ನಿಮ್ಗೆ ಸಾಕ್ಷಾತ್ಕಾರ ಆಗ್ತದೆ, ದೇವರ ಸಾಕ್ಷಾತ್ಕಾರ ಆಗ್ತದೆ. ಅದು ಯಾವಾಗ ಆಗ್ತದೆ ಅಂದ್ರೆ ನೀವು ಸೇವಾ ಮಾಡಕ್ಕೆ ಕಲ್ತಾಗ ಆಗ್ತದೆ. ಅದು ಯಾವಾಗ ಆಗ್ತದೆ ಅಂದ್ರೆ BASAVANNAವ್ರು ಅಂತಾರಲ್ಲ, ನಾನು ದಾಸ, ನಾನು ಸೇವಕ, ಈ ಭಾವ ನಿಮ್ಮೊಳಗೆ ಬಂತು ಅಂದ್ರೆ ನಿಮ್ಮಲ್ಲಿ ಸಾಕ್ಷಾತ್ಕಾರ ಆಗ್ತದೆ. ನಾನಾ ದೊಡ್ಡವ ಅನ್ನುವಂಥ ಭಾವ ನಿಮ್ಮೊಳಗೆ ಬಂತು ಅಂದ್ರೆ ಸಾಕ್ಷಾತ್ಕಾರ ಆಗಕ್ಕೆ ಸಾಧ್ಯ ಇಲ್ಲ. ಯಾವ ಕಾರಣಕ್ಕೂ ಸಾಕ್ಷಾತ್ಕಾರ ಆಗಂಗಿಲ್ಲ. ಅದಾಗಬೇಕಾಗಿತ್ತು ಅಂದ್ರೆ ನಾ ಸಣ್ಣವ, ನಾ ಸಣ್ಣವ, ನಾ ಸಣ್ಣವ, ಇದನ್ನ ಇದು ಬರ್ಬೇಕು ನೋಡ್ರಿ ನಮ್ಮ ತಲೆ. ಸೇವಾ ಮಾಡಕ್ ಕಲಿಬೇಕು, ಸೇವಾ ಮಾಡಕ್ ಕಲಿಬೇಕು, ನೀಡಾಕ್ ಕಲಿಬೇಕು ಜಂಗಮಕ್. ಎಷ್ಟು ದೊಡ್ಡ ಕ್ರಾಂತಿ ಆಯ್ತು ಈ ನಾಡಿನೊಳಗೆ. ದಾಸೋಹ ಅನ್ನುವಂಥ ಒಂದು ತತ್ವದಿಂದಾಗಿ ಈ ನಾಡಿನೊಳಗೆ ಎಂಥದ್ದೊಂದು ಕ್ರಾಂತಿ ಆಯಿತು ಅನ್ನುವಂಥದ್ರ ಬಗ್ಗೆ ಇತಿಹಾಸವನ್ನು ನೋಡಿದ್ರೆ ನಿಮಗೆ ಗೊತ್ತಾಗ್ತದೆ. ನನಗೆ ಇತಿಹಾಸದ ಬಗ್ಗೆ ಬಹಳಷ್ಟು ನನಗೆ ಆಸಕ್ತಿ, ಕೌತುಕ. ಯಾಕಂದ್ರೆ ಅಂಬೇಡ್ಕರ್ ಅಂತಾರೆ, ಭಾರತಕ್ಕೆ ಸಂವಿಧಾನವನ್ನು ಕಟ್ಟಿಕೊಟ್ಟಿರುವಂತಹ ಅಂಬೇಡ್ಕರ್ ಅಂತಾರೆ, one who doesn't know his own history he cannot create the history. ಯಾರಿಗೆ ಇತಿಹಾಸದ ಪ್ರಜ್ಞೆ ಇರೋದಿಲ್ಲ ಅವರಿಂದ ಇತಿಹಾಸ ನಿರ್ಮಾಣ ಆಗಂಗಿಲ್ಲ ಅಂತ ಅಂಬೇಡ್ಕರ್ ಅಂತಾರಲ್ಲ. ನಾವು ಇತಿಹಾಸವನ್ನು ನೋಡಬೇಕು. ದಾಸೋಹ ಅನ್ನುವಂತಹ ಒಂದು ತತ್ವದಿಂದಾಗಿ ಈ ನಾಡಿನೊಳಗೆ ಎಂಥದ್ದೊಂದು ಕ್ರಾಂತಿ ಉಂಟಾಯಿತು ಅನ್ನುವಂಥದ್ರ ಬಗ್ಗೆ ಚಿಂತನೆ ಮಾಡಿದರೆ ನಿಮ್ಮ ಹೃದಯ ತುಂಬಿ ಬರ್ತದೆ. ಎಂಥ ಕ್ರಾಂತಿ ಉಂಟಾಯಿತು ಈ ನಾಡಿನೊಳಗೆ. ಪ್ರಪ್ರಥಮ ಬಾರಿಗೆ ದಾಸೋಹ ನಿಲಯಗಳನ್ನ ತೆಗೆದಿರುವಂಥವ್ರು ಸ್ವಾಮಿಗಳು. ಏನು ಮಾಡ್ತಿದ್ರು? ಮಠದೊಳಗೆ ಇರ್ತಿದ್ರು, ಮಠಕ್ಕೆ ಬಂದವರಿಗೆ ನೀಡ್ತಿದ್ರು. ಇದ್ರಾಗ ನಾಲ್ಕೈದು ಮಂದಿ ವಿದ್ಯಾರ್ಥಿಗಳನ್ನ ಇಟ್ಕೊಂಡು ಅಭ್ಯಾಸ ಮಾಡಿಸ್ತಿದ್ರು. ನನಗೆ ಭಾಳ ಖುಷಿ ಆಗೋದು ಏನು ಅಂದರೆ, ಸ್ವಾಮಿಗಳಿಗಿಂತ ಮೊದಲಿಗೆನೆ ಈ ನಾಡಿನಲ್ಲಿ ದಾಸೋಹ ನಿಲಯಗಳನ್ನು ತೆಗೆದವರು ಯಾರು ಅಂದ್ರೆ ಭಕ್ತರು. ಭಕ್ತರು ನೀವು ತೆಗೆದವರು ಮೊದಲಿಗೆ. ನೀವು ದಾಸೋಹ ಛತ್ರಗಳನ್ನು ಶುರು ಮಾಡಿದ್ರಿ. ಮೊಟ್ಟ ಮೊದಲ ದಾಸೋಹ ಛತ್ರ ಯಾವುದು? ನೀವು ಈ ಕಡೆ ಬಳ್ಳಾರಿ ಭಾಗಕ್ಕೆ ಬಂದ್ರಿ ಅಂದ್ರೆ ಸಕ್ರಿ ಕರಡಪ್ಪನವರು ಅಂತ ಆಗಿ ಹೋದ್ರು. ಆ ಮಹಾಮಹಿಮರನ್ನ ತಂಪು ಹೊತ್ತಿನೊಳಗೆ ನಾವು ನೆನೆಸ್ಬೇಕು. ಕಾರಣ ಏನು ಅಂದ್ರೆ, ಒಂದು ಪ್ರಸಾದ ನಿಲಯವನ್ನು ಶುರು ಮಾಡಿದರು, ಒಂದು ದಾಸೋಹ ನಿಲಯವನ್ನು ಶುರು ಮಾಡಿದರು. ಆ ದಾಸೋಹ ನಿಲಯದೊಳಗೆ ಎಂತೆಂಥವ್ರು ಹೊರಗೆ ಬಂದರು ಅಂದ್ರೆ ಚಿ ನಮ್ಮ ಚಿತ್ತರಗಿಯ ವಿಜಯ ಮಹಾಂತ ಶಿವಯೋಗಿಗಳವ್ರು ಎಲ್ಲಿ ಕಲಿತರು ಅಂದ್ರೆ ಸಕ್ರಿ ಕರಡಪ್ಪನವರ ಪ್ರಸಾದ ನಿಲಯದಲ್ಲಿ ಕಲಿತರು, ದಾಸೋಹ ನಿಲಯದಲ್ಲಿ ಕಲಿತರು. ಎಷ್ಟು ದೊಡ್ಡ ಒಂದು ಕ್ರಾಂತಿ ಆಯ್ತು ನೋಡ್ರಿ ಅವರಿಂದಾಗಿ. BASAVANNAವರ ವಚನದ ಕಟ್ಟುಗಳನ್ನು ತಮ್ಮ ಬೆನ್ನಿಗೆ ಕಟ್ಟಿಕೊಂಡು ಅವುಗಳ ಕುರಿತಾಗಿ ಅವರು ಪ್ರಚಾರವನ್ನು ಮಾಡಿದರು. ಯಾರು?
ಇಳಕಲ್ಲಿನ ಚಿತ್ತರಗಿಯ ಪರಮ ಪೂಜ್ಯರಾಗಿರುವಂತಹ ವಿಜಯ ಮಹಾಂತೇಶ್ವರರು ಬಹಳ ದೊಡ್ಡ ಮಹಾಮಹಿಮರು. ಶಿವಯೋಗ ಮಂದಿರಕ್ಕೆ ಜಾಗ ತೋರಿಸಿದವರು ಅಂತಹ ಮಹಿಮರು. ಅವರು ಸಕ್ರೆ ಕರಡ್ಯಪ್ಪ ಹುಟ್ಟು ಹಾಕಿರುವಂತಹ ಪ್ರಸಾದ ನಿಲಯದ, ಅಂದ್ರೆ ದಾಸೋಹ ನಿಲಯದಿಂದ ಅವರು ಹೊರಗಡೆ ಬಂದರು. ವಾರದ ಮಲ್ಲಪ್ಪನವರು ಒಂದು ದಾಸೋಹ ಛತ್ರವನ್ನು ಶುರು ಮಾಡ್ತಾರೆ. ಅಲ್ಲಿಯೂ ಬಹಳ ದೊಡ್ಡದಾಗಿರುವಂತಹ ಒಂದು ಪರಿಣಾಮ ಉಂಟಾಯಿತು. ಬೆಳಗಾವಿಯೊಳಗೆ ಹದಿನೆಂಟುನೂರ ಅರವತ್ತೆಂಟರ ಸಂದರ್ಭದಲ್ಲಿ ಡೆಪ್ಯೂಟಿ ಚನ್ನಬಸಪ್ಪನವರು ಒಂದು ದಾಸೋಹ ನಿಲಯವನ್ನು ಶುರು ಮಾಡಿದರು, ಒಂದು ಪ್ರಸಾದ ನಿಲಯವನ್ನು ಶುರು ಮಾಡಿದರು, ಒಂದು ದಾಸೋಹ ಛತ್ರವನ್ನು ಶುರು ಮಾಡಿದರು. ಆ ಒಂದು ದಾಸೋಹ ಛತ್ರದೊಳಗೆ ಅಧ್ಯಯನ ಮಾಡಿದಂತಹ ಕೆಲವರು ಕೇಲಿ ಕಟ್ಟಿದರು. ಡೆಪ್ಯೂಟಿ ಚನ್ನಬಸಪ್ಪನವರು ಮನಸ್ಸು ಮಾಡಿದರೆ ಒಂದು ದೊಡ್ಡ ಹುದ್ದೆಯೊಳಗೆ ಹೋಗಿದ್ರು. ಅವರಾಗಲೇ ಶಿಕ್ಷಣಾಧಿಕಾರಿಗಳಿದ್ರು, ಅವರು ಡೆಪ್ಯೂಟಿ ಕಲೆಕ್ಟರ್ ಆಗಿದ್ರು. ಅದನ್ನೆಲ್ಲ ಬಿಟ್ಟರು, ದಾಸೋಹ ಛತ್ರ ಶುರು ಮಾಡಿದ್ರು. ಇವತ್ತು ಬಹಳ ದೊಡ್ಡ ಕ್ರಾಂತಿ ಉಂಟಾಯಿತು, ನಾವು ನೋಡ್ತೀವಿ.